Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಕ್ರಾಸ್ ಕಂಬ ಕ್ರೋಶ ಡಿಸೈನ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ನಾನು ಹಿಂದಿನ ವೀಡಿಯೋಗಳೆಲ್ಲ ತೋರಿಸಿದ್ದೀನಿ ಯಾವ ರೀತಿ ಲಾಕ್ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು. ಆ ವಿಡಿಯೋಗಳಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಲಾಕು ಅಂತಂದ್ಬಿಟ್ಟು. ಇವಾಗ ಲಾಕ್ ಮಾಡಿದ್ದಾಯಿತು. ಸಿಂಗಲ್ ಕಂಬನ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ದಾರನ ತಗೊಂಡೋಗಿ ದಾರನ ಉದ್ದಕ್ಕೆ ಹೆಲ್ಕೊಬಂದು 1 ಲಾಕ್ 2 ಲಾಕ್ ಮಾಡಿದೆ. ನಂತರ ಸೂಜಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು ಒಂದು ಕಂಬ ಹಾಕೊಂಡಿದ್ವಲ್ಲ, ಅದ್ರ ಒಳಗಡೆನೆ ಹೋಗಿ ದಾರನ ಎಳ್ಕೊಬಂದೆ ಮೇಲ್ಗಡೆಗೆ. ಈ ರೀತಿಯಾಗಿ ದಾರನ ಸುತ್ಕೊಂಡ್ಬಿಟ್ಟು ದಾರನ ಹೋಗಿ ಒಳಗಡೆಗೆ ಎಳ್ಕೊಬಂದಬೇಕು. 3 ಸತಿ ಹಾಕೋಬೇಕು ಈ ರೀತಿಯಾಗಿ. ನೋಡಿ, 3 ಸತಿ ಹಾಕೊಂಡಿದ್ದಾದಮೇಲೆ ಇವಾಗ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದೇ ಲಾಕ್ ಮಾಡ್ಕೋಬೇಕಾಗುತ್ತದೆ, ಮೂರಕ್ಕೂ ಸೇರಿ ಒಂದ್ಸಲ ಎಳ್ಕೊಂಡ್ರೆ ಸಾಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮೂರಕ್ಕೂ ಸೇರಿ ಒಂದೇ ಸತಿ ಎಳ್ಕೋಬೇಕು. ನಂತರ ಇಲ್ಲಿ ನಾನು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬೀಡ್ಸನ್ನು ಹಾಕೋಬೇಕು. ಬೀಡ್ಸ್ನು ಕೂಡ ಹಾಕೊಂಡ್ಬಿಟ್ಟು ಇವಾಗ ಲಾಕ್ ಮಾಡಬಾರ್ದು ಬೀಡ್ಸ್ಗೆ. ನಾವು ದಾರನ ತಗೊಂಡೋಗಿ ಒಳಗಡೆಗೆ ಮೇಲೆಗೆ ದಾರನ ಎಳ್ಕೊಬಂದು 1 ಲಾಕ್ 2 ಲಾಕ್ ಇವಾಗ ಮಾಡ್ಕೋಬೇಕಾಗುತ್ತದೆ. ನೋಡಿ, ಇವಾಗ 1 ಲಾಕ್ 2 ಲಾಕ್ ಮಾಡಿದ್ದಾಯಿತು. ಸೂಜಿಗೆ ದಾರನ ಸುತ್ಕೊಂಡೋಗಿ ಒಳಗಡೆಗೆ ಹೋಗ್ಬಿಟ್ಟು ದಾರನ ಎಳ್ಕೊಬಂದೆ, ಒಂದ್ಸತಿ ಆಯಿತು. ಇವಾಗ ಕೂಡ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ದಾರ ತಗೊಂಡೋಗಿ ಒಳಗಡೆಯಿಂದ ತಿರ್ಗಾ ದಾರನ ಎತ್ಕೊಬಂದೆ. ಈ ರೀತಿಯಾಗಿ 3 ಸತಿ ಹಾಕೊಂಡಿದ್ದಾದಮೇಲೆ ಒಂದೇ ಸತಿಗೆ ನಾನು ದಾರ ತಗೊಂಡು ಲಾಕ್ ಮಾಡ್ಕೋಬೇಕಾಗುತ್ತದೆ. ನಂತರ ನೋಡಿ, ಬೀಡ್ಸ್ನ ಈ ರೀತಿಯಾಗಿ ಸೂಜಿಯ ಒಳಗಡೆ ಬೀಡ್ಸ್ನ ಸೇರಿಸ್ಕೊಂಡ್ಬಿಟ್ಟು ಇವಾಗ 6 ಲೇಯರ್ಸ್ ದಾರನ ನಾವು ಸೂಜಿಗೆ ಹಾಕೊಂಡ್ಬಿಟ್ಟು ಈ ರೀತಿ ಕೈಯಲ್ಲಿ ಎಳೆದ್ರೆ ಈಸಿಯಾಗಿ ಬೀಡ್ಸು ಮುಂದಗಡೆಗೆ ಹೋಗುತ್ತದೆ. ನೋಡಿ, ದಾರನ ತಗೊಂಡೋಗಿ ಪಕ್ಕದಲ್ಲೇ, ಜಾಸ್ತಿ ದೂರ ಬೇಡ, ಪಕ್ಕದಲ್ಲೇ ಒಂದು 1 ಸೆಂಟಿಮೀಟರ್ಗಿಂತ ಕಮ್ಮಿ ಬಿಟ್ಬಿಟ್ಟು ನಾವು ದಾರನ ಮೇಲ್ಗಡೆಗೆ ಕಂಬದ ರೀತಿಯಾಗಿ ಎಳ್ಕೊಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡಬೇಕು. ನಂತರ ಇಲ್ಲಿ ದಾರನ ಸೂಜಿಗೆ ಸುತ್ಕೊಂಡ್ಬಿಟ್ಟು ಮೇಲ್ಗಡೆಗೆ ದಾರ ಎಳ್ಕೊ ಬರ್ತಾ ಇದ್ದೀನಿ. ಈ ರೀತಿಯಾಗಿ ನೀವು 3 ಸತಿ ಮಾಡ್ಕೋಬೇಕಾಗುತ್ತದೆ. ನೋಡಿ, 3 ಟೈಮ್ಸ್ ಆದಮೇಲೆ ನಾನು ದಾರ ತಗೊಂಡು ಒಂದೇ ಸತಿಗೆ ಲಾಕ್ ಮಾಡ್ಕೊತೀನಿ. ನಂತರ ಇಲ್ಲಿ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಈ ರೀತಿಯಾಗಿ ಬೀಡ್ಸ್ನ ಹಾಕ್ಕೊಬೇಕು. ಈ ರೀತಿಯಲ್ಲಿ ಕೈಯಲ್ಲಿ ಎಳೆದ್ರೆ ಈಸಿಯಾಗಿ ಬೀಡ್ಸ್ ಎಳ್ಕೊಂಬಿಡ್ಬೋದು ದಾರದ ಒಳಗಡೆಗೆ ನಾವು. ನೋಡಿ, ಇವಾಗ ದಾರನ ಸುತ್ಕೊಂಡ್ಬಿಟ್ಟು ಒಂದು 1/4 ಸೆಂಟಿಮೀಟರ್ಗಿಂತೂ ಕಮ್ಮಿ ಪಕ್ಕದಲ್ಲೇ ದಾರನ ಎಳ್ಕೊಂಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡಿದೆ. ನಾವು ದಾರ ಎಳ್ಕೊಬಂದಿರ್ತೀವಲ್ಲ, ಅದಕ್ಕೇ ನಾವು ಸೂಜಿಗೆ ಈ ರೀತಿಯಾಗಿ ದಾರನ ಸುತ್ಕೊಬಂದ್ಬಿಟ್ಟು ದಾರನ ಮೇಲ್ಗಡೆಗೆ ಎಳ್ಕೋಬೇಕು. ಇದೇ ರೀತಿಯಾಗಿ 3 ಟೈಮ್ಸ್ ಎಳ್ಕೊಬರ್ಬೇಕು. ನೋಡಿ, 3 ಟೈಮ್ಸ್ ದಾರನ ಎಳ್ಕೊಬಂದಿದ್ದಾದಮೇಲೆ ನಾವು ಲಾಕ್ ಮಾಡಿದ್ದಾಯಿತು. ಇವಾಗ ಬೀಡ್ಸು ಕೂಡ ಹಾಕ್ಕೊಂಡಿದ್ದಾಯಿತು. ನೋಡ್ತಾ ಇದ್ದೀರಲ್ಲ, ದಾರನ ಈ ರೀತಿಯಾಗಿ ನಾವು ಮೇಲ್ಗಡೆಗೆ ಎಳ್ಕೊಬಂದ್ಬಿಡ್ಬೇಕು. ಇದಂತೂ ತುಂಬ ಅಂದರೆ ತುಂಬ ಬೇಗ ಆಗ್ಬಿಡುತ್ತೆ. ಯಾಕಂದರೆ ಲಾಕ್ ಮಾಡೋ ಕೆಲಸ ಇರಲ್ಲ, ಒಂದೇ ಸತಿ ಲಾಕ್ ನಮಗೆ. ಸೊ ಅದರಿಂದಾಗಿ ತುಂಬ ಬೇಗ ಆಗ್ಬಿಡುತ್ತೆ ಇದು. ನೋಡಿ, ಇವಾಗ ಕ್ಲಿಯರಾಗಿ ಹೇಳ್ತೀನಿ. ಬೀಡ್ಸ್ನ ಈ ರೀತಿಯಾಗಿ ಸೂಜಿಗೆ ಹಾಕ್ಕೊಬೇಕು. ನಂತರ ದಾರಕ್ಕೆ ನಾವು ಸೂಜಿಯನ್ನು ಸೇರಿಸ್ಕೊಂಡ್ಬಿಟ್ಟು ಬೀಡ್ಸ್ನ ಈ ರೀತಿ ಎಳ್ಕೊಂಡ್ರೆ ದಾರದ ಒಳಗಡೆ ಹೋಗುತ್ತೆ. ದಾರನ ಸೂಜಿಗೆ ಸುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಬಟ್ಟೆಗೆ ಚುಚ್ಚಬೇಕು. ಕಾಲಿಂದಕ್ಕಿಂತಲೂ ಕಮ್ಮಿನ ಚುಚ್ಚಿಬಿಟ್ಟು ಈ ರೀತಿಯಾಗಿ ಎಳ್ಕೋಬೇಕು. ಜಾಸ್ತಿ ಉದ್ದ ಎಳ್ಕೋಬೇಡಿ. ಎಳ್ಕೊಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡಿ ನಂತರ ದಾರ ತಗೊಂಡು ಒಳಗಡೆ ಹೋಗಿ ದಾರಾನ ಈ ರೀತಿಯಾಗಿ ಮೇಲ್ಗಡೆಗೆ ಎಳ್ಕೊಬರ್ಬೇಕು. ಈ ರೀತಿಯಾಗಿ 3 ಸತಿ ಮಾಡಬೇಕು. ನಂತರ ನಾವು ಲಾಕ್ ಮಾಡ್ಕೋಬೇಕಾಗುತ್ತದೆ. ನೋಡಿ, ಬೀಡ್ಸ್ನ ಈ ರೀತಿ ಹಾಕ್ಕೊಳ್ಳಿ. ನಂತರ ಬಟ್ಟೆಗೆ ಸೂಜಿ ದಾರಾನ ತಗೊಂಡೋಗಿ ಬಟ್ಟೆಗೆ ಸೂಜಿಯನ್ನು ಸುಚ್ಚಿಬಿಟ್ಟು ಮೇಲ್ಗಡೆಗೆ ದಾರಾನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಬೇಕಾಗುತ್ತದೆ. ತಿರ್ಗಾ ನಾವು ಏನು ಕಂಬ ಹಾಕ್ಕೊಂಡಿರ್ತೀವಲ್ಲ ಅದೇ ಕಂಬಕ್ಕೆ ದಾರಾನ ತಗೊಂಡೋಗಿ ಮೇಲ್ಗಡೆಗೆ ದಾರಾನ ಎಳ್ಕೊಬರ್ಬೇಕು. ಈ ರೀತಿಯಾಗಿ ನೀವು 3 ಸತಿ ಮಾಡಬೇಕಾಗುತ್ತದೆ. ನೋಡಿ, 3 ಟೈಮ್ಸ್ ಮಾಡಿದ್ರೆ ನಮಗೆ ಈ ರೀತಿಯಾಗಿ ಬರುತ್ತೆ. ಇದು ಬಂದ್ಬಿಟ್ಟು ಸಿಂಗಲ್ ಕಂಬ ಅಂತಲೂ ಕರೀತಾರೆ, ಕ್ರಾಸ್ ಕಂಬ ಅಂತಲೂ ಕರೀತಾರೆ. ಇವಾಗ ಯಾವ ರೀತಿ ಲಾಕ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಲಾಸ್ಟ್ ಎಂಡಿಂಗಲ್ಲಿ ನಾನು ಈ ರೀತಿಯಾಗಿ ಇದು ಲಾಕೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಬಟ್ಟೆಗೆ ಲಾಕ್ ಮಾಡಿಬಿಟ್ಟು ಒಂದು 3ರಿಂದ 4 ಇಂಚಿನಷ್ಟು ಬಿಟ್ಬಿಟ್ಟು ಕಟ್ ಮಾಡ್ಕೊಬೇಕು. ನಂತರ ಸೂಜಿನ ತೆಗೆದುಬಿಟ್ಟು ಒಂದು 3ರಿಂದ 4 ಗಂಟುಗಳನ್ನು ಹಾಕ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಒಂದು 3ರಿಂದ 4 ಗಂಟುಗಳನ್ನು ಹಾಕೋಬೇಕಾಗುತ್ತದೆ. ಹಾಕೊಂಬಿಟ್ಟು 1 ಇಂಚಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊಂಬಿಡಿ. ಯಾಕಂದರೆ ಅದು ನಾವು ತಿರ್ಗಾ ತಿರ್ಗಾ ಹಾಕಬೇಕಾದ್ರೆ ಡಿಸ್ಟರ್ಬ್ ಮಾಡುತ್ತೆ. ಕಟ್ ಮಾಡಿಬಿಟ್ಟು ಗಮ್ಮನ್ನು ಹಾಕ್ಬಿಡಿ. ಮಾಡಿ ಗಮ್ ಹಾಕೋದ್ರಿಂದ ನಮಗೆ ಬಿಚ್ಕೊಳ್ಳಲ್ಲ. ಇಷ್ಟೇ ಈ ಕ್ರಾಸ್ ಕಂಬ ಹಾಕೋದು. ಯಾರಿಗಾದ್ರೂ ಇಷ್ಟ ಆಗಿದ್ದರೆ please subscribe to my channel.